ವೇದಿಕೆ ಮೇಲೆ ಆಸೀನರಾಗಿರುವಂತಹ ಗೌರವಾನ್ವಿತ ನಿರ್ದೇಶಕರಾಗಿರ್ತಕ್ಕಂತಹ ಪ್ರಸನ್ನ ಕುಮಾರ್ ಸರ್ ಅವರೇ, ಇತ್ತೀಚೆಗೆ ಸಹ ನಿರ್ದೇಶಕರಾಗಿ ವಯೋನಿವೃತ್ತಿ ಹೊಂದಿರತಕ್ಕಂಥ ನಮ್ಮ ಜಿಲ್ಲೆಯ ಇಲ್ಲಿ ಉಪನಿರ್ದೇಶಕರಾಗಿ ಕೆಲಸ ಮಾಡಿರುವಂತಹ ತಿಪ್ಪೇಶಪ್ಪ ಸರ್ ಮತ್ತು ದಂಪತಿಯವರೇ, ಎಲ್ಲ ಗೌರವಾನ್ವಿತರೇ, ವಯಸ್ಸಿನಲ್ಲಿ ತುಂಬ ಚಿಕ್ಕವನು, ಇಬ್ಬರು ದಿಗ್ಗಜರ ಬಗ್ಗೆ ಮಾತನಾಡಲಿಕ್ಕೆ ಎರಡು ನಿಮಿಷ ಕಾಲಾವಕಾಶ ಕೊಟ್ಟಿದ್ದಾರೆ. ಎರಡು ನಿಮಿಷದಲ್ಲಿ ಅವ್ರ ಬಗ್ಗೆ ಏನೂ ಹೇಳೋಕ್ಕಾಗಲ್ಲ. ಆದರೂ ಪ್ರಸನ್ನ ಕುಮಾರ್ ಸರ್ ಬಗ್ಗೆ ನನಗೆ ಗೊತ್ತಿರೋ ಹಾಗೆ ನಾನು ತೊಂಬತ್ತೆಂಟರಲ್ಲಿ ಪ್ರೌಢಶಾಲಾ ಸಹ ಶಿಕ್ಷಕನಾಗಿ ಆಯ್ಕೆಯಾಗಿದ್ದೆ. ಹರಪನಹಳ್ಳಿ ತಾಲೂಕು ತೆಲಗಿಯಲ್ಲಿ ನನ್ನ ಮೊದಲನೆಯ ಕರ್ತವ್ಯ. ಅಲ್ಲಿ ಸರ್ ಬಹಳ ವಿಸಿಟ್ ಮಾಡ್ತಾಯಿದ್ರು ಆವಾಗ ಡಿ ಟಿ ಪಿ ಇದ್ದಾಗ. ಏಕೆಂದರೆ ಅವರ ಶ್ರೀಮತಿಯವರು ಪಕ್ಕದ ಚೇಸ್ತಿಹಳ್ಳಿಯಲ್ಲಿ ಅವರು ಮದುವೆಯಾಗಿರೋದು. ಈ ನಿಟ್ಟಿನಲ್ಲಿ ಶಾಲಾ ಶಿಕ್ಷಕರ ಒಂದು ಕರ್ತವ್ಯವನ್ನು ಮತ್ತು ಉಪನಿರ್ದೇಶಕರ ಕಚೇರಿಯಿಂದ ಶಿಕ್ಷಕರಿಗೆ ಯಾವ ರೀತಿ ಒಂದು ಉತ್ತೇಜನ ಕೊಡಬೇಕು, ಉತ್ಸಾಹ ತುಂಬಬೇಕು ಅನ್ನೋ ನಿಟ್ಟಿನಲ್ಲಿ ಅವರು ಮೊಟ್ಟ ಮೊದಲಿಗೆ ಸ್ಟಾರ್ಟ್ ಮಾಡಿದ್ದು ಎರಡು ಸಾವಿರದ ಒಂದರಲ್ಲಿ. ಈಗ ನಾವೇನು ಅದನ್ನು ಅನುಸರ ಅನುಸರಣೆ ಮಾಡ್ಕೊಂಡು ಬಂದಿದ್ದೀವಿ. ಭಾಷಾ ಕ್ಲಬ್ಗಳು ಭಾಷಾ ಕ್ಲಬ್ಗಳು ಭಾಷಾ ಕ್ಲಬ್ನ ಜನಕರು ಶ್ರೀ ಪ್ರಸನ್ನ ಕುಮಾರ್ ಅವರು. ಯಾಕಂದರೆ ಯಾವುದೇ ಜಿಲ್ಲೆಯಲ್ಲಿ ಇಲ್ಲದ ಒಂದು ಕಾನ್ಸೆಪ್ಟನ್ನು ಫಸ್ಟ್ ನಮ್ಮ ದಾವಣಗೆರೆ ಜಿಲ್ಲೆಯಲ್ಲಿ ಅವರು ಡಿ ಒ ಪಿ ಸಿ ಆಗಿದ್ದಾಗ ಎರಡು ಸಾವಿರದ ಒಂದರಲ್ಲಿ ಅದು ಫಸ್ಟ್ ನನ್ನ ವಿಷಯದ ಒಂದು ಹಿಂದಿ ಭಾಷಾ ಕ್ಲಬ್ಬನ್ನು ಅವರು ಪ್ರಾರಂಭಿಸಿದರು. ನಂತರ ಬೇರೆ ಬೇರೆ ವಿಷಯಗಳ ಭಾಷಾ ಕ್ಲಬ್ಗಳು ಮಾಡಿದ್ದು. ಯಾಕಪ್ಪ ಅಂದರೆ ಸಂಘಟನೆಗಳು ಶಿಕ್ಷಕರ ಏನು ಶಿಕ್ಷಕರಿಗೆ ಆಗುವ ಏನು ಬೇಡಿಕೆಗಳಿದಾವೆ ಅದನ್ನು ನ್ಯಾಯ ಒದಗಿಸಲಿಕ್ಕೆ ಸಂಘ ಸಂಘಟನೆಗಳಿದ್ದಾವೆ. ಆದರೆ ಮಕ್ಕಳಿಗೆ ಆಗ್ತಿರೋವಂಥ ಅನ್ಯಾಯವನ್ನು ಮಕ್ಕಳಿಗೆ ಯಾವ ರೀತಿ ನಾವು ಹಿಂದುಳಿದ ಮಕ್ಕಳನ್ನ ಯಾವ ರೀತಿ ಮುಂದಕ್ಕೆ ತರಬೇಕು, ಅವ್ರಿಗೆ ಯಾವ ರೀತಿ ನಾವು ಉತ್ಸಾಹ ಕೊಡಬೇಕು, ಅವರಲ್ಲಿ ತುಂಬಬೇಕು ಅನ್ನೋದಕ್ಕೆ ಭಾಷಾ ಕ್ಲಬ್ನ ಒಂದು ಕಾನ್ಸೆಪ್ಟನ್ನು ಮೊಟ್ಟ ಮೊದಲ ಬಾರಿಗೆ ನಮ್ಮ ಜಿಲ್ಲೆಯಲ್ಲಿ ಶ್ರೀ ಪ್ರಶಾಂತ್ ಕುಮಾರ್ ಸರ್ ಅವರು ತಂದರು. ಅದೇ ಎರಡು ಸಾವಿರದ ಒಂದರಿಂದ ಸ್ಟಾರ್ಟ್ ಆಗಿದ್ದು ಈಗ ಎರಡು ಸಾವಿರದ ಇಪ್ಪತ್ತ್ನಾಲ್ಕರವರೆಗೂ ನಮ್ಮ ಜಿಲ್ಲೆಯಲ್ಲಿ ಎಲ್ಲ ವಿಷಯಗಳ ಭಾಷಾ ಕ್ಲಬ್ಗಳು, ಅದು ಪ್ರೌಢಶಾಲೆಗೆ ಸಂಬಂಧಪಟ್ಟಂತೆ ಎಲ್ಲ ವಿಷಯಗಳ ಭಾಷಾ ಕ್ಲಬ್ಗಳನ್ನು ನಾವು ಈಗಲೂ ಕೂಡ ಅವರ ಒಂದು ನಮ್ಮ ಮಾರ್ಗದರ್ಶನದಲ್ಲಿ ಅವರು ಹಾಕಿರ್ತಕ್ಕಂಥ ಅಡಿಪಾಯದಲ್ಲಿ ನಾವು ಅದನ್ನು ಮಾಡ್ಕೊಳ್ತಾ ಇದ್ದೀವಿ. ಎಲ್ಲರಿಗೂ ಗೊತ್ತಿರೋ ಹಾಗೆ ಪ್ರಸನ್ನ ಕುಮಾರ್ ಸಮ್ ರವರ ಸ್ವಭಾವ ತುಂಬ ಬಹಳ ಹಸನ್ಮುಖಿಗಳು, ಬಹಳ ಕಡಿಮೆ ಮಾತು, ಆದರೆ ಅಷ್ಟೇ ಉತ್ತಮವಾದ ಅತ್ಯುತ್ತಮವಾದ ಕೆಲಸವನ್ನು ಅವರು ಇಡೀ ರಾಜ್ಯದಲ್ಲೇ ಗುರುತಿಸುವಂಥ ಒಂದು ಕೆಲಸವನ್ನು ಮಾಡಿದ್ದಾರೆ. ಅದು ನಮ್ಮ ದಾವಣಗೆರೆ ಜಿಲ್ಲೆಯವರು ಅನ್ನೋದಕ್ಕೆ ನಮಗೆ ತುಂಬ ಹೆಮ್ಮೆಯ ವಿಷಯ. ಹಾಗಾಗಿ ಅವರ ವಯೋವೃತ್ತಿ ಜೀವನ ತುಂಬ ಅವರ ಶ್ರದ್ಧೆಯಿಂದ ಕೆಲಸ ಮಾಡಿರೋದ್ರಿಂದ ಅವರ ಮುಂದಿನ ಜೀವನ ಅವರಿಗೆ ದೇವರು ಆಯುರ್ ಆರೋಗ್ಯ ಕೊಟ್ಟು ಮುಂದೆ ಅವರು ತುಂಬ ಉತ್ತಮವಾದ ಕೆಲಸ ಮತ್ತು ಮಾರ್ಗದರ್ಶನ ನಮಗೆ ನೀಡಲಿ, ಇನ್ನೂ ನೀಡಲಿ ಅಂತ ಹೇಳಿ ಅವರಲ್ಲಿ ಆ ದೇವರಲ್ಲಿ ಕೇಳ್ಕೊಳ್ತೇನೆ. ಇನ್ನು ತಿಪ್ಪೇಶಪ್ಪ ಸರ್ ಬಗ್ಗೆ ಹೇಳಬೇಕಪ್ಪ ಅಂತಂದರೆ, ಯಾವುದೇ ಕೆಲಸ ಇರಲಿ, ಸಂಘಟನೆಯ ನಮ್ಮ ಶಿಕ್ಷಕರ ಯಾವುದೇ ಕೆಲಸಗಳಿರಲಿ, ಕೇವಲ ಫೋನ್ಗಳಲ್ಲಿ ಅವ್ರಿಗೆ ವಿಚಾರಿಸಿದಾಗ ಆಯ್ತು ಬಿಡಪ್ಪ ಅಂತಂತ ಹೇಳಿ ಬಹಳ ಹಸನ್ಮುಖರಾಗಿ ಬಹಳ ಉತ್ತಮವಾಗಿ ನಮ್ಮ ಕೆಲಸವನ್ನು, ನಮ್ಮ ಶಿಕ್ಷಕರ ಕೆಲಸವನ್ನು ಅವ್ರು ಮಾಡಿಕೊಟ್ಟಿದ್ದಾರೆ. ನಿಜವಾಗಿಯೂ ಅವರು ಉಪನಿರ್ದೇಶಕರಾಗಿದ್ದಾಗ ಎಲ್ಲ ಶಿಕ್ಷಕರ ಪ್ರೀತಿ ಪಾತ್ರರಾಗಿದ್ದರು. ಎಲ್ಲ ಶಿಕ್ಷಕರಿಗೆ ಅವರು ಬಹಳ, ಅವ್ರು ನಮ್ಮ ಸಂಘಟನೆಯಂತೆ ಅಷ್ಟೇ ಅಲ್ಲ, ಯಾರೇ ಒಬ್ಬ ಸಾಮಾನ್ಯ ಶಿಕ್ಷಕ ಹೋದ್ರೂ ಸಹ ಅವ್ರಿಗೆ ಅವ್ರಿಗೆ ಗೌರವ ಕೊಟ್ಟು ಉತ್ತಮ ರೀತಿಯಾದ ಮಾರ್ಗದರ್ಶನ ನೀಡಿ ಅವರ ಕೆಲಸ ಕಾರ್ಯಗಳನ್ನು ಮಾಡಿದ್ದಾರೆ. ಹಾಗಾಗಿ ಉಪ ಅವರು ಇನ್ನು ಕಂಟಿನ್ಯೂ ಆಗಬೇಕಾಗಿತ್ತು ಸರ್. ನಾವು ಸಂಘಟನೆಯವರೆಲ್ಲ, ಪ್ರಾಥಮಿಕ ಸಂಘಟನೆಯವ್ರು, ನಾವು ಪ್ರೌಢಶಾಲಾ ಸಂಘಟನೆಯವರು ಕೇಳಿದ್ವಿ, ಸರ್ ದಯವಿಟ್ಟು ಇರ್ರಿ ಸರ್, ಯಾಕೆ ನೀವು ಹೋಗ್ತಾ ಇದ್ದೀರಾ ಅಂತ. ಇಲ್ಲಪ್ಪ, ನನಗೆ ನನಗೆ ಆಗ ಆಗ್ತಾ ಇಲ್ಲ, ನಾನು ಹೋಗ್ತಾ ಹೋಗ್ಬೇಕಂತ ಅನ್ ರೆಡಿ ಆಗಿದ್ದೀನಿ, ದಯವಿಟ್ಟು ನೀವು ಯಾರು ಇದು ಮಾಡಬೇಡ್ರಿ ಅಂತ ಹೇಳಿದ್ರು. ಯಾಕಪ್ಪ ಅಂದರೆ ಉಪನಿರ್ದೇಶಕರ ಹುದ್ದೆಗೆ ಮುಂದುವರಿಲಿಕ್ಕೆ ಎಲ್ಲ ಶಿಕ್ಷಕರು, ಎಲ್ಲ ಸಂಘಟನೆಯವರು ಅವ್ರಿಗೋಗಿ ಕೇಳ್ಕೊಂಡಾಗಲೂ ಸಹ ಅವರು ಹೋಗಲಿಲ್ಲ. ಒಂದು ಮಾತು ಅವ್ರು ಹೇಳಿದ್ರು, ನೋಡ ಶುಗರು ಇದು ಸಿಹಿ ತಿನ್ಬೇಕಂದ್ರೆ ಎಷ್ಟು ತಿನ್ಬೇಕು ಅಷ್ಟೇ ತಿನ್ನಬೇಕು, ಜಾಸ್ತಿ ತಿಂದರೆ ಅದು ಕಾಯಿಲೆ ಆಗ್ತದೆ, ಹಾಗಾಗಿ ನಾನು ಈಗ ತೃಪ್ತಿಯಿಂದಿದ್ದೀನಿ, ನನಗೆಲ್ಲ ನೀವು ಬಿಟ್ಕೊಡ್ರಿ, ಹೋಗ್ತೀನಿ ನಾನು ಅಂತ ಹೇಳಿ ಬಹಳ ಪ್ರೀತಿ ಪಾತ್ರರಾಗಿ ನಮ್ಮೆಲ್ಲ ಕೇಳ್ಕೊಂಡಿದ್ರು. ಈ ಎರಡು ವಿಚಾರಗಳನ್ನು ಇಬ್ಬರು ದಿಗ್ಗಜರ ಬಗ್ಗೆ ಹೇಳಲಿಕ್ಕೆ ನನಗೆ ಅವಕಾಶ ಮಾಡಿಕೊಟ್ಟಂತಹ ಈ ವೇದಿಕೆಯ ಎಲ್ಲ ಕಾರ್ಯಕರ್ತರನ್ನು, ಎಲ್ಲ ಅಧಿ ಹಿರಿಯ ಅಧಿಕಾರಿಗಳನ್ನು ಎಲ್ಲರಿಗೂ ಒಂದು ಸಲ ನನ್ನ ಮಾತನ್ನು ಮುಗಿಸ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ.